ಇವತ್ತಿನ ವಿಷಯ ತಾಯಿ. ತಾಯಿ ಅಂದ್ರೆ ಬಹಳ ಶ್ರೇಷ್ಠವಾದ ವಸ್ತು. ತಾಯಿ ಅರ್ಥಾತ್ ಯಾವಾಗ ನಮ್ ಜನ್ಮ ಆಗ್ಯದೋ, ಈ ಜನ್ಮ ಸಿಗದೆ ಬಹಳ ದುರ್ಲಭ ಸಿಕ್ಕ್ಯದ ನಮ್ಗ. ನಮ್ಮಂತ ಭಾಗ್ಯವನ್ ಯಾರೂ ಇಲ್ಲ. ನಾವು ಪುಣ್ಯಾತ್ಮ ಇದ್ದೇವಿ, ನಾವು ಭಾಗ್ಯವ ನಾವು ಭಾಗ್ಯವಂತರಿದ್ದೇವೆ. ಯಾಕಂತ ಕೇಳಿದ್ರೆ ಈ ಜನ್ಮ ಅನಂತ ಜನ್ಮದ ಲಕ್ಷ ಸಾವಿರ ಜನ್ಮದ ತಿರುಗಿ ಬಂದೇವಿ ನಾವು ಹೋದೊಳಗ. ಅನ್ನ ಜನ್ಮ ತಾಯಿ ಇದ್ದಳು, ತಾಯಿ ಇಲ್ದೆ ಜನ್ಮ ಆಗಿಲ್ಲ. ಬಳಿಕ ಈ ಜನ್ಮನ ಯಾನ್ ಮಾನವ ಜನ್ಮ ಅದು ಮಾನವ ಜನ್ಮ ಅಂತ ಮುಕ್ತಿ ದ್ವಾರ ಇದು. ಇದು ಮುಕ್ತಿ ದ್ವಾರದ ಇದು. ಇಂಥ ಜನ್ಮ ಸಿಕ್ಕ ನಮ್ಮಂತ ಭಾಗ್ಯವನ್ನ ಇಲ್ಲ. ಈ ಭೋಗದೊಳಗ ಇದು ಪ್ರಾಪ್ತಿ ಮಾಡ್ಬೇಕು. ಇದು ಪ್ರಾಪ್ತಿ ಮಾಡ ಅದ, ಇದು ಪ್ರಾಪ್ತಿ ಮಾಡೋದು ಉಳುದಂತ ನಾವ್ ಏನ್ ಉಳ್ದಿಲ್ಲ, ಮಾತೇ ಇಲ್ಲ. ಆದ್ರೆ ಈ ಯಾವಾಗ ಈ ಜನ್ಮ ಸಿಕ್ಕದೋ, ಈ ಜ- ಜನ್ಮ ಸಿಕ್ಕ ಬಳಿಕ ಜೀವನ ನಾವು ಪ್ರಾಪ್ತಿ ಮಾಡೋದು ಏನೇ ಇಲ್ಲ, ಹರ್ ವಸ್ತು ಪ್ರಾಪ್ತಿ ಅದ. ಆದ್ರೆ ಇವತ್ತಿನ ಶ್ರವಣ ಮಾಸ ಶ್ರವಣ ಮಾಸ ನಿಮಿಷ ನಿಮಿತ್ತ ನಾವ್ ಇವತ್ತಿನ ಕಾರ್ಯಕ್ರಮ ಮಾಡತ್ತೇವೆ ತುಲಾಭಾರ ಅವರದು. ಯಾಕಂತ ಕೇಳಿದ್ರೆ ಯಾರ ಋಣದಾಗ ಯಾರು ಇರ್ಬಾರ್ದು. ಋಣ ಜೀವನದೊಳಗ ಬಹಳ ಬರ್ಬಾದ್ ಮಾಡಾಕ್ತೇವೆ ಅವ್ರಿ. ಋಣ ನಾವ್ ಯಾವಾಗ ಒಬ್ರು ಬಾಕಿ ತರ್ತೇವೋ, ಒಬ್ರು ರೊಕ್ಕ ತರ್ತೇವೋ, ಅನ್ನ ತಿಂತೇವೋ, ಬಹಳ ನಾವು ಉಪಕಾರ ನಾವ್ ಯಾನ್ ಋಣ ನಮ್ ಕಾಣಿಸೋದ್ ಬಳಿಕ ಋಣ ಇಷ್ಟು ನಮಗ ಬರ್ಬಾದ್ ಮಾಡ್ತಂತ ಕೇಳ ನಾವು ಜನ್ಮ ಜನ್ಮಾಂತರ ಜನ್ಮ ಜನ್ಮಾಂತರ ಭೋಗಿಸ್ಬೇಕಾಗ್ತದ. ಜಗತ್ ನಾವು ಜೀವನದಾಗ ನಾವು ಭಾಗಿಯಾಗಿದ್ದೀವಿ. ಮುಂಜಾನೆ ಹಾಸಿಗೆ ಎತ್ತಿ ಹೊತ್ಕೊಂತಕ ನಾವು ಋಣದ ಲೆಕ್ಕ ಇಲ್ಲ, ಅಷ್ಟ್ ಋಣ ನಮ್ಮ ಮೇಲೆ ಅದ. ನಾವು ಋಣ ತೀರ್ಸೋದ್ ಆಗ್ಲಕ್ ಸಾಧ್ಯನೇ ಇಲ್ಲ ಅಂತ ಋಣ ನಮ್ಮ ಮೇಲೆ ಋಣ. ಶ್ವಾಸ ಶ್ವಾಸಿ ಋಣ ಅದ, ಶ್ವಾಸ ಶ್ವಾಸಿ ಋಣ ಋಣ ಅದ. ಯಾವಾಗ ಭೂಮಿ ಒಂದ್ ಕಾಲ್ ಕೊಡ್ತೇವ ಖಾಲಿ ಋಣ ಅದ. ಅವ್ರೇ ನಮ್ ಹರ್ ತೀಜ ಟ್ಯಾಕ್ಸ್ ಅದ, ನಮ್ಗೆ ಯಾನ್ ಫ್ರೀ ಇಲ್ಲ. ನಾವ್ ತಿಳ್ಕೊಂಡ್ ನಾವ್ ಮಾತು ತಿಳ್ಕೊಂಡಿಲ್ಲ ಜೀವನದಾಗ. ನಾವು ಪ್ರಾಣಿ ಬಾಳೆ ಬಾಳತ್ತೇವೆ, ನಾವು ಪ್ರಾಣಿ ಏನ್ ಫರಕ್ ಇಲ್ಲ, ನಮ್ಗೇನ್ ಫರಕ್ ಇಲ್ಲ. ಇವತ್ತಿನ ಹರ್ ಮಾನವನ ಬಗ್ಗೆದಾಗ ಒಂದು ಪನ್ನಾಸ್ ವರ್ಷ ಕೆಳಗೆ ಒಂದು ಶಂಬರ್ ವರ್ಷ ಕೆಳಗೆ ನೋಡ್ಬೇಕಾದ್ರ ಹರ್ ವ್ಯಕ್ತಿಯಲ್ಲಿ ಶಾಂತಿ, ತೃಪ್ತಿ, ದಯಾ, ಧರ್ಮ, ಕರುಣೆ, ಕ್ಷಮ ಹರ್ ತೀಜ್ ಇತ್ತು. ಇವತ್ತು ಆ ತೀಜ್ ಎಲ್ಲಿ ಹುಡುಕ್ಬೇಕು ನಾವೆಲ್ಲ? ದಯಾ, ಕರುಣೆ, ಮಯ ಇವತ್ತು ನಾವ್ ಎಲ್ಲಿ ನೋಡ್ರಿ? ರಾಜರ ನೋಡ್ರಿ, ಒಂದ್ ಪ್ರಾಣಿ ಆಗಿದೆ ನಾವು. ಪ್ರಾಣಿಯರ ಫರಕ್ ಇಲ್ಲ, ನಮ್ಗೇನ್ ಫರಕ್ ಇಲ್ಲ. ಇದಕ್ಕಿನ ಹರಗುರು ಚರಮೂರ್ತಿ ಒಂದು ಆ ನಮ್ಗೆ ಮಾರ್ಗದರ್ಶಕ ಹಾಕೊಟ್ರು. ಶ್ರವಣ ಮಾಸದ ಶ್ರವಣ ಮಾಸದ ಮನನ ಮಾಡಿ, ಜಪ ಮಾಡಿ, ಧ್ಯಾನ ಮಾಡಿ, ನೀತ್ ನೇಮ್ ಮಾಡಪ್ಪ, ಬಹಳ ಬಹತು ಜನ್ಮದ ಇದು. ಈ ತಿಂಗಳದಾಗ ಅದ್ರ ವರ್ಷ ವರ್ಷ ಪರಂತ ನಾವು ಮಾಡಕ್ಕಾಗಲ್ಲ. ಆದ್ರೆ ಈ ತಿಂಗಳದಾಗ ನಾವು ಕಂಪಲ್ಸರಿ ಮಾಡ್ಬೇಕು ಅಂತ ನಮ್ ಸನಾತನ ಧರ್ಮದ ಹರ ವ್ಯಕ್ತಿ ಹರಗುರು ಚರಮೂರ್ತಿ ಹೇಳಿದ ಮಾತು ಬಳಿಕ ನಾವ್ ಏನ್ ಮಾಡತ್ತೀವಿ? ಹರ್ ವ್ಯಕ್ತಿ ಇವತ್ ನಮ್ದು ಇವತ್ ನಮ್ ತಾಯಿ ಅರ್ಥಾತ್ ತಾಯಿ ತಾಯಿನೇ ಬೇಕು. ತಾಯಿ ಇವತ್ ನಾಯಿ ಇವತ್ತ ತಾಯಿ ನಾಯಿ ಅಂತ ಆಗ್ಬಾರ್ದು. ಅವರೇ ದುಃಖದ ಮಾತಾಡಿ ನಾ ಮಗ ಹೇಳ್ತೀನಿ ತಪ್ಪಂತಿಲ್ಲ. ಇವತ್ ತಾಯಿ ತಾಯಿ ಇದ್ರೆ ಇವತ್ ಜಗ ಸುಗಂಧ ಆಗ್ಲಕ್ ಸಾಧ್ಯ ಇಲ್ಲ. ಇವತ್ ತಾಯಿ ನಾಯಿಗಳ ಜೀವನದ ಬರ್ಬೋದಾಗ್ಯದಲ್ಲ. ಶಾಂತಿಯಲ್ಲಿ, ತೃಪ್ತಿಯಲ್ಲಿ, ನಾವೇ ನೀವೇ ಅಲ್ಲಿ ಎಲ್ಲಿ ಕಳ್ಕಳಿ ಎಲ್ಲಿ ಮಯ ಒಂದ್ ನೋಡ್ಬೇಕಾದ್ರೆ ಬಹಳ ದುಃಖದ ಮಾತದ.
ಇವ್ ತಾಯಿ ಒಂದು ಕಾಡ್ಗಿ ಪೌಡ್ರು ಶಾಂಪು ಸುಣ್ಣು ಚಾಳಿ ಸುಮಾರು ತೀ ಸುಮಾರು ನಾ ಬೈಲತ್ ನಿಮ್ಗೆ ಯಾರಿಗೂ. ಯಾಕಂತ ಕೇಳಿದ್ರೆ ನಿಮ್ಮಲ್ಲೇ ಶಿವಾಜಿ ಮಹಾರಾಜ್, ನಿಮ್ಮಲ್ಲೇ ಅಣ್ಣ ಬಸವಣ್ಣ, ಅಕ್ಕ ಮಹಾದೇವಿ, ಇವತ್ತು ಮೀರಾಬಾಯಿ ನಿಮ್ ಹೊಟ್ಟೆ ಹುಟ್ಟಾಳ ಬೇಕಂದ್ರೆ ಇವತ್ತ ಇವತ್ ನಾವು ಹುಟ್ಟಿದ್ರೆ ನಮ್ ಜೀವನದ ನಾವು ನಾಯಿಗಿಂತ ಬತ್ತರಾಗಿರೋ ಜೀವನ. ನಾವು ನಾಯಿಗೇನ್ ಫರಕ್ ಇಲ್ಲ, ನಮ್ಗೇನ್ ಫರಕ್ ಇಲ್ಲ. ಯಾಕಂತ ಕೇಳಿದ್ರೆ ತಾಯಿದಾಗ ಆ ತಾಕತ್ತ, ತಾಯಿಗಳು ಆ ವಸ್ತು ಅದ. ಸಂಸ್ಕಾರ ತಾಯಿಗಳು ಬಂತು ಜೀವನದೊಳಗೆ ಎಲ್ಲ ಸಿಗಲ್ಲ ಸಾಧ್ಯ. ತಾಯಿ ಬಗ್ಗೆ ಬಾ ಹೇಳಿದ್ರು ಅವರು. ಆದ್ರೆ ನಾವು ಜೀವನದಾಗ ಏನ್ ಪ್ರಾಪ್ತಿ ಮಾಡ್ಬೇಕು? ಋಣದ ಅಂತಿಲ್ಲ, ಋಣದ ಲೆಕ್ಕ ಇಲ್ಲ. ಅದು ಸ್ವಲ್ಪ ಯಾವಾಗ ಇವತ್ತು ಹೇಳೋದು ಬಹಳ ಟೈಮ್ ಇಲ್ಲ. ಇವತ್ತು ಋಣ ಅರ್ಥ ಆತ, ತಾಯಿ ಋಣ ತೀರ್ಸಪ್ಪ. ಇವತ್ತು ಋಣ ತಾಯಿ ಋಣ ಋಣ ಎಂದೂ ತೀರ್ಸಕ ಸಾಧ್ಯ ಇಲ್ಲ. ಅದು ಸ್ವಲ್ಪ ಅವ್ನ ಕರ್ಪ ಅವ್ರ ಕಳ್ಕಳಿ ಒಂದ್ ಇರ್ಲಿ ಅಂತ ತಿಳ್ಕೊಂಡು ಇವತ್ತು ತುಲಾಭಾರ ಮಾಡೋ ಕಾರ್ಯಕ್ರಮ. ತುಲಾಭಾರ ಕಾರ್ಯಕ್ರಮ ಮಾಡೋ ಕಾರಣ ಯಾಕಂತ ಕೇಳಿದ್ರೆ ಶಾಸ್ತ್ರ ಪದ್ಧತಿ ಹಿಂಗದ. ನಾವ್ ಯಾವಾಗ್ಲೂ ಅಕ್ಕಿ ತುಲಾಭಾರ ಮಾಡ್ಬೋದು, ಬೆಲೆ ಬೆಲ್ಲ ತುಲಾಭಾರ ಮಾಡ್ಬೋದು, ಆ ಅನಾಜ್ ತುಲಾಭಾರ ಮಾಡ್ಬೋದು, ಆನಂತರ ಹುಲ್ಲು ಮಾಡ್ಬೋದು, ಆ ಗೋಧಿ ಮಾಡ್ಬೋದು. ನಾವು ಎಷ್ಟ್ ನಮ್ ನಮ್ಮಲ್ಲಿ ಎಷ್ಟ್ ಅನುಕೂಲ ಅದೋ, ನಮ್ದು ಏನು ಸ್ವಭಾವ ಅದೋ, ನಾವು ದಾನ ಮಾಡಿ ಶ್ರವಣ ಮಾಸದಾಗ ನಾವು ದಾನ ಕೊಡ್ಬೋದು. ಇದು ಇವರೇ ಮಾಡ್ಬೇಕಂತಿಲ್ಲ, ನಾವೇ ಮಾಡ್ಬೇಕಂದ್ರೆ ನಾವು ಲಖಪತಿ ಮಂದಿ ಮಾಡೋರಿ, ಭೂಪತಿ ಮಂದಿ ಮಾಡೋರಿಲ್ಲ ಅಂತ ಇಂಥ ಮಾತಿಲ್ಲ. ನಾವ್ ಯಾರು ನಮ್ಮ ಅಪ್ಪರಾಗ್ಲಿ, ನಮ್ಮ ತಂದೆ ಆಗ್ಲಿ, ತಾಯಿ ಆಗ್ಲಿ, ಬಂಧು ಬಾಂಧವ ಆಗ್ಲಿ, ಇವತ್ತು ಗುರುಗಳು ನಾವು ನಾವು ಬಹಳ ಇಷ್ಟ ಸಿಗ್ತೇವಿ. ಇಂಥವ್ರಿಗಾಗ್ಲಿ ನಾವು ಯಾವ ತುಲಾಭಾರ ಮಾಡಿ ನಾವು ದಾನ ಕೊಡ್ತೇವೋ ಆ ತುಲಾಭಾರ ಮಾಡಿದಿಂದ ಬಹಳಷ್ಟು ಬಹಳಷ್ಟು ನಾವು ಪಾಪ ಕಟ್ಟೈತವ. ಅನ್ನೋದು ಸೆಕೆಂಡು, ಯಾರು ನಮ್ಮ ಮನ್ಯಾಗ ರೋಗಿಷ್ಟಿರ್ಲಿ, ನಮ್ಮ ಅವ್ವರಾಗ್ಲಿ ಬಾಬರಾಗ್ಲಿ, ಯಾರು ರೋಗಿಷ್ಟ್ ಇರ್ತಾರೋ ಅವ್ರಿಗೆ ನಾವು ತುಲಾಭಾರ ಮಾಡೋದ್ರಿಂದ ನಮ್ಮ ಮನೆಗೆ ಆ ತಾಯಿದ ರೋಗ ಹೋಯ್ತದ, ಮುಕ್ತಿ ಐತದ. ಈ ತುಲಾಭಾರ ಮಹತ್ವ ಬಹಳ ದೊಡ್ಡದ. ಸಣ್ಣದಿಲ್ಲ. ತುಲಾಭಾರ ಮಾಡಿದ್ರೆ ಬಹಳ ವ್ಯಕ್ತಿ. ಯಾಕಂತ ಕೇಳಿದ್ರೆ ನಾವು ಸೋಕಿ ಮಾಡೋದ್ ಬೇಕಾಗಿಲ್ಲ. ಇವತ್ತು ಅವ್ರು ಮಾಡಿ ನಾವು ಮಾಡ್ಬೇಕು, ಅವ್ರು ಮಾಡಿ ನಾವು ಮಾಡ್ಬೇಕು, ಇದು ಬೇಕಾಗಿಲ್ಲ. ತುಲಾಭಾರ ಮಂದಿ ನೋಡಕ್ ಮಾಡ್ಬೇಕಾಗಿಲ್ಲ. ಮನೋಭಾವದಿಂದ ಯವ್ವಾ ಚಾಯ್ ಕುಡಿ, ಯವ್ವಾ ಚಾಯ್ ಕುಡಿ, ಯವ್ವಾ ನೀರ್ ಕುಡಿ, ಯವ್ವಾ ಅರಿವಿಟ್ಕೋ. ಇವತ್ ನಾವು ಮಂದಿ ನೋಡಕ್ ಮಾಡ್ ಮಾಡೋದ್ ಬೇಕಾಗಿಲ್ಲ. ಯಾಕಂತ ಕೇಳಿದ್ರೆ ಅಂತರಾತ್ಮ ಒಳಗಿಂದ ಬರ್ತದ. ಒಳಗಿನ ಬರ್ಲಿ ಎಂದು ಕರ್ಕೊ ಹೊರಗಿನ ಸಿಗಲ್ಲ. ಅಂತರಾತ್ಮ ಕಳ್ಕಳಿ ನೋಡ್ ತಕ್ಷಣ ಒಳಗ್ ಕಳ್ಕಳಿ ಬರ್ಲಿ. ನನ್ನ ಮಗಳು ಬಂದಲ್ಲ, ನನ್ನ ಮಗ ಬಂದಲ್ಲ, ಎಂತ ಮಗನ ಅಂಬದ್ ಬೇಕಾಗಿಲ್ಲ. ಒಳಗಿನ ಹೃದಯದಿಂದ ಬರ್ಲಿ. ಯಾವಾಗ ಒಳಗಿನ ಅಂತರಾತ್ಮ ಕಳ್ಕಳಿ ಬರ್ತದೋ, ಯಾವಾಗ ಆಶೀರ್ವಾದ ಬರ್ತದೋ, ಜೀವನದಾಗ ಕಡಿತನ ಕೈತದ ಅದು. ಯಾವಾಗ ಅಂತರಾತ್ಮ ನಮ್ ಕಳ್ಕಳಿ ಬರಲ್ಲ, ಯಾವಾಗ ಅಂತರಾತ್ಮನ ಕರುಣೆ ಬರಲ್ಲ, ಜೀವನದಾಗ ಏನ್ ಮಾಡ್ಬೇಕಿಲ್ಲ. ಇವತ್ ತಾಯಿ, ಇವತ್ ನಾವೇನ್ ಮಾಡತ್ತೀವಿ? ಇವತ್ ತಾಯಿ ಬಗ್ಗೆ ಬಹಳ ಮಾತಾಡ್ಬೇಕಾಗಿತ್ತು, ಹಿಂಗ್ ಸಿಟ್ಟು ಬರ್ತದೆ ಇರ್ಲಿ. ಆದ್ರೆ ಮುಂದ್ ಮುಂದ್ ಬಂದಿದೆ ಅರ್ಥಾತ್ ಅವರೇ ಜೀವನದ ಭಾಗಿಯಾಗಿದ್ದೇವೆ. ತಾಯಿ ಎಂಬುದು ಬಹಳ ಶ್ರೇಷ್ಠ ನಾಮ. ಯಾಕಂತ ಕೇಳಿದ್ರೆ ಇವತ್ತು ಹರ ಮನ್ಯಾಗ ಹರ ಮನ್ಯಾಗ ತಾಯಿ ಸ್ಥಿತಿ ನೋಡ್ದಂಗ್ ಬಹಳ ದುಃಖದ ಮಾತು. ಹರ ಮನ್ಯಾಗ ಹರ ಮನ್ಯಾಗ ಹರ ಮನ್ಯಾಗ ತಾಯಿ ಸ್ಥಿತಿ ನೋಡ್ಬೇಕಂದ್ರೆ ಬಹಳ ಮುಷ್ಕಿಲ್ ಮಾತು. ನಾವು ಬರ್ತಾವ ದಿನ ಆಕಿ ನಡ್ಲ್ಯಾ ಬರಲ್ಲ, ತಾಯಿ ಒಂದಕ್ಕೊಂದ್ ದಿಕ್ಕಿಲ್ಲ, ಸೀರೆ ನಿಂತಿಕ್ಕಿಲ್ಲ, ಪೋಲ್ಕ ನಿಂತಿಕ್ಕಿಲ್ಲ, ಆಕಿ ಒಳ್ಳೋರಿಲ್ಲ, ಉಣ್ಲಾಕ್ ಕೊಡ್ರಿಲ್ಲ, ನಾಷ್ಟ ಮಾಡಿಲ್ಲ, ಅವ್ರು ಒಂದಕ್ಕೊಂದ್ ದಿಕ್ಕಿಲ್ಲ.
ತಾಯಿ ಅರ್ಥ ನಾಯಿಕಿನೂ ಆಚಾಕ ಒಂದ್ ನಾಯಿಗಿದ್ದ ರೊಟ್ಟಿ ಹಂಗ ಮನೆ ಮುಂದೆ ಹೆಂಗ್ ಕೊಡ್ತದೋ ಹಂಗ ಅದರಂತೆ ಜೀವನ ತಾಯಿ ನೀರ್ ಕುಡಿದ್ರು ನಮ್ಮ ಮನೆ ಮುಂದೆ ಕುಂತ್ ನಮ್ಮ ಇಜ್ಜತ್ ಕ್ಲಾಸ್ ಸಾಧ್ಯ. ಅನಿಶ್ ನಾವು ನಮ್ಮ ಮನ್ಯಾಗ ಒಂದ್ ಹಿಂಗ ನಾವ್ ಸಂಕಲ್ಪ ಮಾಡ್ರಿ. ಯಾಕಂತ ಕೇಳಿದ್ರೆ ಇವತ್ತ ಒಂದ್ ಹರ್ಮನಿ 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 ನಾವ್ ಚಾವಿ ಕಿಲೇಕ ಹಾಕಿ ನಾವು ಹೋಯ್ತೇವಿ. ಆದ್ರ ಇವತ್ ನಮ್ ತಾಯಿ ಒಂದ್ ಮನೆಗಿದ್ರೆ ನಮ್ ಆ ಮನೆ ಕಿಲೇಕರ್ ಇಲ್ಲ. ಒಂದ್ ವಾಚ್ಮನ್ ಡ್ಯೂಟಿ, ಒಂದ್ ನಾಯಿ ಡ್ಯೂಟಿ ಯಾಕೆ ಮಾಡ್ತಾದ್ರ ಆಕಿನ ಕರುಣೆ ಅಂತದ. ಬಾ ಹೇಳ್ಬೇಕಾಗಿ ಟೈಮ್ ಇಲ್ಲ. ಅವರೇ ನೆನ್ಪಿಟ್ಕೋರಿ, ನಾವ್ ಎಲ್ತಂಗ ನಮ್ ಕೈದಾಗ ಪಾವರ್ದು ಎಲ್ತಂಗ ನಾವು ಯಾರ ಮನೆಗ್ ಹೋಗಿರ್ಬೇಕು. ನಾವು ಗಂಡ ಮಾಡ್ಕೊಂಡ್ ಮನೆಗ್ ಹೋಗಿದ್ದೆ ಬಳಿಕಂದ್ರ ಅಂತರ್ ಆತ್ಮದಿಂದ ಒಂದ್ ಮಾತಾಡಿ ಒಂದ್ ಪರಮಾತ್ಮ ಬೇಡವಾ, ನಮ್ಮ ಅವ್ವ ಚಂದ ಇರ್ಲಿ, ನಮ್ಮ ಅಪ್ಪ ಚಂದ ಇರ್ಲಿ, ನಮ್ಮ ಫ್ಯಾಮಿಲಿ ಬೇಕಾದ ಬಹಳ ಕರುಣೆ ಪರಮಾತ್ಮ ಕೇಳ್ಕೊಂಡು ಈಗ ಟೈಮ್ ಆಗ್ಯದ, ಬಹಳ ಮಾತಿದ್ದೀವಿ. ಆದ್ರ ನಾವು ಕಂಟಿನ್ಯೂ ಕಂಟಿನ್ಯೂ ಹ್ಯಾಂಗ ನಾವು ದೇವ್ರಿಗೆ ನೆನೆಸ್ತೇವೆ ಆ ಟೈಮ್ ನಾವು ಕಂಟಿನ್ಯೂ ತಾಯಿ ತಂದೆ ಬಗ್ಗೆ ನಮ್ಗೆ ಎಷ್ಟ ಶಾಸ್ತ್ರ ಹೇಳ್ತದ. ರೋಜ್ ಕಂಟಿನ್ಯೂ ಜಪ ಮಾಡ್ಲಿಕ್ಕೆ ಹೋಗ್ಬೇಡ. ಎಲ್ಲಿ ಹಾಸಿಗೆ ಮಕ್ಕೊಂಡು ಹಾಸಿಗೆ ಮಕ್ಕೊಂಡು ನಮ್ಮ ಅಪ್ಪನ ಹೆಸರು ನಮ್ಮ ಅಪ್ಪನ ಹೆಸರು ಎಕ್ಕಿ ಎಕ್ಕಿಸಲ, ನಮ್ಮ ಅವ್ವನ ಹೆಸರು ಯಾರ ಶಾಸ್ತ್ರ ಹೇಳ್ತದ್ರಿ. ಹಾಸಿಗೆ ಮಕ್ಕೊಂಡು ಬಿಟ್ಕೋರಿ, ಯಾನ್ ಜಪ ಮಾಡಿ ಬಿಡ್ ಮಾಡ್ಬಿಡ್ ಬೇಕಂದ್ರೆ ಹಾಸಿಗೆ ಮಕ್ಕೊಂಡು ಯಾವಾಗ ಹೇಳ್ತಿರೋ ಆ ಎದ್ದ ಕೈ ಜೋಡಿಸಿ ನಮ್ಮ ಅಪ್ಪನ ಹೆಸರು ಯಾರ ಎಕ್ಕಿಸಲ, ಅವನ ಹೆಸರನ್ನ ಎಕ್ಕಿಸಲ ತಕೊಂಡಿ ಕೈ ರಾಕ್ಸಿ ಇವತ್ತು ನೀವು ಕೆಲಸ ಮಾಡುತ್ತೆ ಓಕೆ. ಅಲ್ಲಿ ಫಸ್ಟ್ ಹಾಸಿಗೆ ಕುಂತಾಗೆ ತಾಯಿ ತಂದೆ ನೆನಪು ಜಪ ಮಾಡಿ. ಇರ್ಲಿ, ಇದು ತಾಯಿ ಆ ಕತಿ ಹೇಳ್ಬೇಕಾಗಿತ್ತು, ಇರ್ಲಿ. ಅದ್ರ ಜೀವನ ಆಗಿದ್ದೇವೆ. ಅವರೇ ಶ್ರವಣ ಮಾಸದ ಸ್ವಲ್ಪ ನಮ್ಮಲ್ಲಿ ನೀತಿ ಬೇಕು, ನೇಮ್ ಬೇಕು ನಮ್ಮಲ್ಲಿ. ಯಾಕಂತ ಕೇಳಿದ್ರೆ ಪತ್ತೆಯಲ್ಲಿ ಸತ್ಯ ಅಂತವಲ್ಲ, ಪತ್ತೆಯಲ್ಲಿ ಸತ್ಯ ಬರಲ್ಲ ಸಾಧ್ಯ ಇಲ್ಲ. ಇವತ್ತ ನಮ್ಮ ಮನೆ ಹರ್ ಮನೆ ಹರ್ ಮನ್ಯಾಗ ಹರ್ ಮನೆ ಹರ್ ಮನೆ ಇವತ್ತು ನಾವು ಅಧೋಗತಿ ಪ್ರಾಪ್ತಿ ಇದ್ದೀವಿ. ಅಧೋಗತಿ ಯಾಕೆ ಪ್ರಾಪ್ತಿ? ನಮ್ ಸಂಸ್ಕಾರ ಇಲ್ಲ. ಅವರೇ ಯಾವ ಶಾಸ್ತ್ರ ಹೇಳ್ತದಕ್ಕೆ ಯಾವಾಗ ಮದುವೆ ಆಯ್ತು, ಮದುವೆ ಆಗಿ ಒಂದ್ ಕೂಸಾಯ್ತು, ಎರಡ್ ಕೂಸಾಯ್ತು ಅಂದ್ರೆ ಇವತ್ತು ನಂಗೆ ಬೈಬೋದು ಎಲ್ಲ ಕಲ್ತಿ ಒಂದ್ ಲುಂಗಿ ಕಟ್ಕೊಂಡು ಸ್ವಲ್ಪ ಮಾನ್ ಸಮಯದ ಮಾತು. ಇವತ್ತ ಇವತ್ ಮದಿ ಆಗಿ ಇವತ್ ಮದಿ ಆಗಿ ಅದ್ ಮಕ್ಕಳಾದ್ರೂ ಚಡ್ಡಿ ತಕ್ಕೊಂಡ್ರು. ಬಹಳ ಮಜಾಕದ ಶರ್ಮರ ಮಾತು ನಮ್ಗೆಲ್ಲರೂ ಹೊರ ವ್ಯಕ್ತಿ ಇವತ್ತು ಸನಾತನ ಧರ್ಮದಾಗ ಶರ್ಮರ ಮಾತದ ಚಡ್ಡಿ. ಇವತ್ ನಮ್ ಬೈಬೋದು ನೀವು ಬೈಬೋದು ಅಪ್ಪ. ಯಾಕಂತ ಕೇಳಿದ್ರೆ ಇವತ್ ನಮ್ ಸನಾತನ ಧರ್ಮ ಯಾ ನಮ್ ಹಿಂದೂಸ್ತಾನದಾಗ ನಾವ್ ಹ್ಯಾಂಗಿದ್ದೇವೆ, ನಾವ್ ಏನಾಗಿದ್ದೇವೆ. ಚಡ್ಡಿ ಹಾಕ್ಬೋದು, ಒಂದ್ ಮೊಬೈಲ್ ಹಿಡ್ಬೋದು, ಅದೊಂದು ಮಜಾಕ್ ಇಲ್ಲ ಜೀವನ. ಒಂದ್ ಜೀವನ ಹೆಂಗ್ ಬಾಳ್ಬೇಕಂತಿಲ್ಲ. ನಾ ಇವನ್ ಕೊಡಂಗಿಲ್ಲ, ನಾ ಪ್ರಾಣಿ ಇಚ್ಛಿತರು ಒಂದ್ ನೋಡು ಮಜಾಕ್ ಅದ. ಇವತ್ತು ಒಂದ್ ಲುಂಗಿ ಕಟ್ಕೊಂಡು ಬೆಳೆ ಲುಂಗಿ ಕಟ್ಕೊಂಡು ಒಂದ್ ಲುಂಗಿ ಕಟ್ಕೊಂಡು ಜೀವನ ಒಂದು ಒಂದ್ ಅಂಗಿ ಹಾಕೊಂಡು ಅದು ಚಡ್ಡಿ ನಮ್ ಕೆಲಸ ಲುಂಗಿ ಕಟ್ಕೊಂಡು ಗಾಳಿ ಆಗ್ತದ. ನೀವು ಏಟ್ ಗರ್ಮಿ ಹೇಳತ್ ನಮ್ಮಲ್ಲಿ ಅಂತ ಜೀವನ ನಿಮ್ಗೆ ರೇಟ್ ಅದ. ಯಾಕೆ ಯಾಕೆ ಗರ್ಮಿ ಭಾಳ ಅದ. ಚಡ್ಡಿಗಿಂತ ಸೂಪರ್ ಲುಂಗಿ ಅದ. ಇವತ್ತು ನಾವು ಯಾಕೆ ಮಾತಾಡ್ಬೇಕು, ಸ್ವಲ್ಪ ನಿಮ್ಗೆ ಎಚ್ಚರಿಕೆ ಈ ಮಾತು ಮಾತಾಡ್ತಾರೆ, ಪೈ ಮಾತಾಡಲ್ಲ, ಅರ್ಥ ಆತ. ಇದು ಸಂಸ್ಕಾರ ನಿಮ್ಮಲ್ಲಿ ಬೇಕಾವ್ರೆ. ಅವ ಬಟ ಹಿಂಗಿಲ್ಲ, ಈ ಲುಂಗಿ ಕಟ್ಕೊ, ಈ ಅರ್ಬಿ ಹಾಕೋ ಬಟ, ನೀ ಹಿಂಗ ಆಯ್ತು ಬಾ ಬಾ. ನಾವೊಂದ್ ಮದಿಗೆ ಹೋಗಿದ್ದ ಮೊನ್ನೆ, ಆ ಮದ್ಯಾಗ ಅಪ್ರೆ ಸ್ವಲ್ಪ ಏನ್ ತಡ ಆಗಲ್ಲ ಹೇಳ್ಬೇಕಾಗ್ಯದ.
ಹೇಳಿ ಹೇಳಿ.
ಮನ್ ಮದಿ ಹೋಗಿದ ಅವರು ಎರಡು ಮಕ್ಕಳು, ಮೂರ್ ಮಕ್ಕಳು, ನಾಲ್ಕು ಮಕ್ಕಳು. ಅವ್ರು ನೋಡ್ರ ಒಂದ್ ದೇವಿ ನೋಡ್ಯಪ್ಪ ಸೇಮ್ ಬುರ್ಕನೆ ಬುರ್ಕ ನೈನ್ಟೀನ್ ನೈನ್ಟಿ ಗಾಯಿನ ಬ್ಯಾಗ್ ಅಂತ ಅವೇ ವೈಯಕ್ ಪರ ಭಾರತ್ ಮಾತಾ ಕಿ ಜಯ ಅಂದಪ್ಪ. ಸೀರಿಯಸ್ ಅಂದ್ರ ನಮ್ ಸ ನಮ್ಮ ಸಂಸ್ಕಾರ ಹೆಂಗಿರ್ಬೇಕು, ನಮ್ಮ ಸಂಸ್ಕಾರ ಹೆಂಗದ, ಇವತ್ತು ನಾವ್ ಹೆಂಗಾಗಿದೀವಿ. ಇವತ್ತು ನಾ ಶಾಣತನ ಮಾತು ಹೇಳ್ತಿಲ್ಲ. ಇವತ್ತ ಈ ಕಾವಿ ಅಂದ್ರೆ ಎಲ್ಲಕ್ಕಿಂತ ಗಲೀಜದ ಇವತ್ತು ಪೀರಿಯಡ್ದಾಗ. ಕಾವಿ ಅಂದ್ರೆ ದುಶ್ಮನ್ ಇದ್ದಪ್ಲೆ ಸಾಧು ನೋಡ್ರು ಮೈ ಬೆಂಕಿ ಬೀಳತ್ ನಮ್ಗೆಲ್ಲರಿಗೆ. ಯಾವ ಹೀರೋ ಬರ್ಬೇಕು, ಹೀರೋಯಿನ್ ಬರ್ಬೇಕು, ತಪ್ಪದು ಕತಿ ಫೇಸ್ಬುಕ್ದಾಗ ಇನ್ಸ್ಟಾದಾಗ ಎಲ್ಲ ಫುಲ್. ಆದ್ರೆ ಇವತ್ತ ಇವತ್ ಇವತ್ತಿನ ಪೀರಿಯಡ್ದಾಗ ಮನ್ ಮದಿಗ್ ಹೋದವ್ರೆ ಚಾಳಿಸ್ ಚಾಳಿಸ್ ಪನ್ನಾಸ್ ಒಂದ್ ನೈಂಟಿ ಡ್ರೆಸ್ ಹಾಕೊಂಡ್ರೆ ಲೆಕ್ಕ ಹಾಕಿ ನಮ್ಗೆ ಹೆಂಗ್ ಒಬ್ರಿಗೆ ಕೇಳ್ದವ್ರು ಯಾನ್ ಡ್ರೆಸ್ ಅದು, ಇದು ಪಂದ್ರ ಹಜಾರ್ದ ಪುರಿ ಅಂತ ಹೇಳಿ ಪಂದ್ರ ಹಜಾರ್, ಅಠರ ಹಜಾರ್, ಪಂದ್ರ ಹಜಾರ್, ಅಠರ ಹಜಾರ್. ಅವ ನಾವು ಇದೇ ಭಾವಿ ಮಗ ನೆನಪ ಜೀವನದಾಗ. ಯಾಕಂತ ಕೇಳಿದ್ರೆ ನಾವು ಭಾಳ ಕುಚ್ ಚೇಂಜ್ ಆಗಿದ್ದೇವಿ. ನಿಂಬಲ್ಲಿ ಹುಲಿ ಮಾಡೋದು ನಿಂಬಲ್ಲಿ ಅದ, ನೆರಿ ಮಾಡೋದು, ನಾಯಿ ಮಾಡೋದು ನಿಂಬಲ್ಲಿ ಅದ. ಇವತ್ತು ನಾವು ಏನ್ ಮಾಡ್ಬೇಕು ನಿಂಬಲ್ಲಿ ತಾಕತ್ತದ. ಬೈಲ್ ಮಗ ಬೈಲ್ ಬಟ್ ಬಾಲ್ಯ ಅವಸ್ಥೆ ನಾವು ಎಷ್ಟು ಸಂಸ್ಕಾರ ಕೊಡ್ತೀವಿ ಅದು ಮುಂದೆ ಅವಸ್ಥೆ ಭಾಳ ದೊಡ್ಡ ವ್ಯಕ್ತಿ ಐತದ. ಬಾಲ್ಯ ಅವಸ್ಥಾಗ ಆ ಶಕ್ತಿ ಇಲ್ಲ ನಮ್ಮ ಜೀವನದಾಗ. ನಾವು ಇವತ್ತು ಮಕ್ಕಳಿಗೆ ಇವತ್ತು ಅವರ್ ಮಾಡತ್ರ ಭಾಳ ದೊಡ್ಡ ಮಾತದ. ಯಾಕಂತ ಕೇಳಿದ್ರೆ ಇವತ್ತಿನ ಹುಡುಗ ನೋಡ್ಬೇಕು ತುಲಭಾರ ತಾಯಿ ತುಲಭಾರ ಮಾಡ್ಬೇಕನ್ನೋದು ನೋಡೋದು ಭಾಳ ಮುಷ್ಕಿಲ್ ಮಾತು. ಭಾಳ ಮಂದಿ ಭಾಳ ಮಾಡತ್ತೆ ಬಳಿಕ ಅದು ಮಹತ್ವ ಇಲ್ಲ. ಇವತ್ತು ತಾಯಿ ಮಾಡ್ಬೇಕಂದ್ರೆ ಇದು ಫಸ್ಟ್ ಬರೀ ಏರಿಯಾ ನೋಡ್ಬೇಕಾದ್ರೆ ನಾವು ಜೀವನದಾಗ ಭಾಗಿದ್ದೇವಿ, ನಾವು ಸಂಸ್ಕಾರ ಇಕ್ಬೇಕು. ಒಂದ್ ಇಲ್ಲಿ ಕಾರ್ಯಕ್ರಮ ಮಾಡೋದು ನಾಟು ಈಗ ಶ್ರವಣ ಮಾಸದ ಜೀವನದಾಗ ಭಾಗಿದ್ದೇವಿ. ಒಂದೇ ಒಂದೇ ಒಂದ್ ನೇಮ ನಿಯಮ ಇರ್ಬೇಕು. ಈಗ ಹೋಗ್ಲಿಕ್ಕೆ ನೀ ಜಪ ಮಾಡಿ ತಪ ಮಾಡಿ ಏನು ಮಾಡ್ಬಿಡು, ಅದ್ರ ಬಳಿಕ ಜೀವನದಾಗ ಒಂದ್ ಸಂಕಲ್ಪ ಮಾಡು. ಯಾಕಂತ ಕೇಳಿದ್ರೆ ನಾ ಯಾರ ಋಣದಾಗ ಇರಲ್ಲ, ಯಾರ ಋಣ ನಂಗೆ ಬೇಕಾಗಿಲ್ಲ, ನನ್ ಜೀವನ ಸಾಕ್ಷಿ. ನಾ ಒಬ್ಬ ಏಕಾಂತ ಪರಮ ಸ್ವರೂಪ ಇದ್ದ, ನಾ ಪರಮ ಸ್ವರೂಪ ಇದ್ದ ದೇವರನ್ನ ಬಿಟ್ಕೊಡಿದ್ದು. ಯಾರ ಋಣ ಬೇಡ, ಯಾರ್ ಪ್ಯಾಳಿ ಕೊಡೋದ್ ಬೇಡ, ಯಾರ್ ನೀರ್ ಕೊಡೋದ್ ಬೇಕಾಗಿಲ್ಲ, ಯಾರ ಪಲ್ಯ ತುಂಬ ಉಂಬದ್ ಬೇಕಾಗಿಲ್ಲ, ಯಾರ ಅನ್ನ ಉಂಬದ್ ಬೇಕಾಗಿಲ್ಲ, ಯಾರ್ ಬೇಕಿಲ್ಲ, ನಾ ಯಾರ ಋಣದಾಗ ಹೋಗಲ್ಲ. ನೀನ್ ಸಂಕಲ್ಪ ಮಾಡಿ ಗಂಟೆ ಹಾಕಿ. ಋಣ ಮತಿ ವಸ್ತು ನಮ್ಮಲ್ಲಿ ಬೇಡ ವಸ್ತು ಇದೊಂದು ತಲೆ ಇಟ್ಕೊರ್ ಸಾಕು ಜೀವನದಾಗ. ನೀವು ನಮ್ ಭಗವಂತ ನಮಗೆ ಏನ್ ಕೊಡೋ ನೀರ್ ಕೊಟ್ಟು ಬಾಳ ಬಳಿಕ ಋಣ ಮತಿ ಬೇಡ. ಋಣ ವಸ್ತು ನಮ್ಮ ಜೀವನದಾಗ ಇದು ಬರ್ಬಾದ್ ಮಾಡಾಕ್ತದ ಇಲ್ಲ. ಅನಂತ ಜೀವನ ಜೀವನದಾಗ ಬದುಕಬೇಕಾಗಿ ನಾವು ಮಾನವ ಜನ್ಮ ಸಿಕ್ಕಿದ ಮಳೆ ಕಡೆ ಇದು ಮುಕ್ತಿ ದ್ವಾರ ಅದ. ಅವರೇ ದಾಸ ಆಗ್ಲಿ ಶರಣ ಆಗ್ಲಿ ಮನೋಭಾವದಿಂದ ನಮ್ ಮಂದಿ ಶಾಣೆ ಬೇಕಾಗಿಲ್ಲ, ನಮ್ಮ ಮಂದಿ ವಾ ಅನ್ಬೇಕಾಗಿಲ್ಲ. ಮಂದಿ ನೋಡಕ್ ಇವತ್ತು ಹಚ್ಚಿ, ಮಂದಿ ನೋಡಕ್ ಗಂಧ ಹಚ್ಚಿ, ಮಂದಿ ನೋಡಕ್ ಏನ್ ಮಾಡ್ಬೇಕಾಗಿಲ್ಲ. ಮನೋಭಾವ ನೀ ಮಾಡಿದ ಭಕ್ತಿ ಭಗವಂತ ಸಾಕ್ಷಿ. ಅವನಿಗೆ ಬಿಟ್ಟು ಸಾಕ್ಷಿ ಯಾರು ಬೇಕಾಗಿಲ್ಲ. ನಾವ್ ಯುವಾಸ್ ನೋಡತ್ತ ವಾಲ್ತ, ಇವ್ರು ನೋಡತ್ತ ವಾಲ್ತ, ಇದು ಬೇಕಾಗಿಲ್ಲ. ನೀವು ಹ್ಯಾಂಗ ಮಾಡ್ತೀರಿ ಭಕ್ತಿ ಮಾಡಿ ಬಳಿಕಂದ್ರ ಆ ನೀವು ಮಾಡಿದ ಭಕ್ತಿ ಯಾವ ಸಾಕ್ಷಿ ಹೊರತಾಗಿ ತಾವೆಲ್ಲ ಇವತ್ತಿನ ತಾಯಿನ ನಮ್ಮ ಜೀವನದೊಳಗ ಆ ತರ್ಪ ಪಡೆಯೋದು ನಮ್ ಬಹಳ ಜರೂರಿ ಅದ. ನಾವ್ ತರ್ಪ ಪಡಿಬೇಕು. ಯಾಕಂತ ಕೇಳಿದ್ರೆ ತಾಯಿ ಉಪಕಾರ ಅಂದಿ ಆಗ ಇವತ್ತಿನ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗಲಿ, ಶಕ್ತಿವಂತರಿ. ಆ ಸಮರ್ಥ ಗುರುನಾಥ ತಮ್ಮೆಲ್ಲರ ಮನೆ ಸದಾ ಬಟ್ ನಂದಾದೀಪ ಗುರುಲಿ ಸರ್ವೇ ಜನ ಸುಖಿ ಭವಂತು. ಎರಡು ಮಾತು ಹೇಳಿ ಮಾತಿಗೆ ವಿರಾಮ ಕೊಡ್ತೀನಿ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ.